ಚಲುವಾದಿ ನಾರಾಯಣ ಸ್ವಾಮಿ ಅವರು, ಅಶೋಕ್ ಅವರು, ವಿಜಯೇಂದ್ರ ಅವರು, ಬಿಜೆಪಿ ಮುಖಂಡರು ಎಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ
ಗುಡ್ಡಟ್ಟಿ ಶಮಪುರವರೆಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಕಾನೂನು ಅನ್ನೋದೇ ಗೊತ್ತಿಲ್ಲ, ವ್ಯವಸ್ಥೆನೂ ಗೊತ್ತಿಲ್ಲ, ಸುವ್ಯವಸ್ಥೆನೂ ಗೊತ್ತಿಲ್ಲ ಅವರಿಗೆ. ಅವ್ರ ಕಾಲದಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಕ್ರೈಮ್ ರೇಟು ನಮ್ಮ ಸರ್ಕಾರ ಬಂದ ಮೇಲೆ ಕಡಿಮೆ ಆಗಿದೆ.
ಹಾಗೆ ಹರೀಶ್ ಗೌಡರು ಸಹ ವೇದಿಕೆ ಮೇಲೆ ಬರಬೇಕಂತ ಕೋರುತ್ತಾ ಇದ್ದೇವೆ. ಹಾಗೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಮೋಹನ್ ರವರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಆಮೇಲೆ ಹಿಂದೆ ಎಲ್ಲ ಗೊತ್ತಲ್ಲ, ಬಿಜೆಪಿ ಕಾರ್ಯಕರ್ತರೇ ಅವರ ಬಜರಂಗ ದಳ ಮತ್ತೆ ಅವರ ಎಲ್ಲ ಅಂಗಪಕ್ಷಗಳೆಲ್ಲ ಇದಾರಲ್ಲ, ಅವರೆಲ್ಲ ಕೂಡ ಅವರೇ ಪೊಲೀಸ್ ನೈತಿಕಗಿರಿ ಮಾಡ್ತಾ ಇದ್ರು.
ಅತ್ತಿಬೆಲೆ ಟೌನ್ ಅಧ್ಯಕ್ಷರಾದಂತಹ ಶ್ರೀ ವೇಣುಗೋಪಾಲ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಮಂಗಳೂರಲ್ಲಿ ಹೋಗಿ ಪಬ್ಗಳಲ್ಲಿ ಹೊಡಿಯೋದು, ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಅಪರಾಧಿಗಳನ್ನ ಬಿಡಿಸ್ಕೊಂಬರೋದು, ಇದೆಲ್ಲ ಕೂಡ ಹಿಂದೆ ಎಲ್ಲ ಮಾಡ್ತಾ ಇದ್ರು.
ಹಾಗೆಯೇ
ಪೊಲೀಸ್ ನೈತಿಕಗಿರಿ ಯಾರು ಮಾಡ್ತಾ ಇದ್ದಿದ್ದು? ಅವ್ರ ಕಾರ್ಯಕರ್ತರೇ ಮಾಡ್ತಾ ಇದ್ರು. ಈ ನಮ್ಮ ಪಕ್ಷದವ್ರು ಆ ರೀತಿ ಹೋಗಿ ಯಾರನ್ನ ಮಾಡ್ತಾ ಇದ್ದಾರಾ?
ಮಾಜಿ ಅಧ್ಯಕ್ಷರು ಪುರಸಭಾ ಸದಸ್ಯರಾದಂತಹ ಶ್ರೀಮತಿ ಮಾಲಾರವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಯಾರು ಮಾಡಲ್ಲ. ಆಮೇಲೆ ಶಿವಮೊಗ್ಗದಲ್ಲಿ ಒಂದು ಗಲಾಟೆ ಆಯಿತು. ಆ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಮಂತ್ರಿ ಆಗಿದ್ರು, 144 ಸೆಕ್ಷನ್ ಇತ್ತು, ಅವರೇ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ರು.
ಹಾಗೆಯೇ ಉಪಾಧ್ಯಕ್ಷರಾದಂತಹ ಮಾಜಿ ಉಪಾಧ್ಯಕ್ಷರಾದಂತಹ ಜಯಲಕ್ಷ್ಮಿ ಅಮ್ಮವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಪುರಸಭಾ ಸದಸ್ಯರಾದಂತಹ ಮಾಜಿ ರಾಜಲಕ್ಷ್ಮಿ ಅಮ್ಮನವರಿಗೂ ಹಾಗೂ ಸುವರ್ಣಮ್ಮನವರಿಗೂ ಮತ್ತು ಕಾಕಲಕ್ಷ್ಮಿ ಅಮ್ಮವರಿಗೂ ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಅಲ್ಲಾಬಕಶ್ ಅವರಿಗೂ ಸುರೇಶ್ ಅವರಿಗೂ ಹಾಗೂ ರಮೇಶ್ ಅವರು ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಆಮೇಲೆ ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ ಆಗಿದ್ರು. ಮೈಸೂರಲ್ಲಿ ಒಂದು ಹೆಣ್ಮಗು ಮೇಲೆ ರೇಪ್ ಆದಾಗ ಅವರ ಅಸಹಾಯಕರಾಗಿ ಹೆಣ್ಮಕ್ಳು ಯಾಕೆ ಇಷ್ಟೊತ್ತಲ್ಲಿ ಓಡಾಡಬೇಕು ಅಂತ ಕೇಳ್ತಾ ಇದ್ರು. ಅದರಿಂದ ಅಂಕಿಅಂಶ ತಗೊಂಡ್ರೆ ಬಿಜೆಪಿ ಸರ್ಕಾರಕ್ಕೆ ಹೋಲಿಸಿದಾಗ ನಮ್ಮಲ್ಲಿ ಈಗ ಅಪರಾಧಗಳ ಸಂಖ್ಯೆ ಬಹಳ ಕಡಿಮೆ ಆಗಿದೆ.
ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಹ್ವಾನಿತರಾದಂತಹ ಪತ್ರಿಕಾ
ಕಮಲ್ ಹಾಸನ್ಗೆ ಚೀಮಾರಿ.
ಬಸ್ ಸ್ಟ್ಯಾಂಡು ಈಗ ಬೆಂಗಳೂರು ಬಸ್ ಸ್ಟ್ಯಾಂಡು 10,500 ಟ್ರಿಪ್ಸು ಪ್ರತಿದಿನ ಅದರ ಬಸ್ಸುಗಳು ಹೊರಡುತ್ತೆ.
ಮಾಧ್ಯಮದವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ
ಅದು ಬಿಟ್ಟರೆ ಅತ್ತಿಬೆಲೆನೆ 3,000 ಟ್ರಿಪ್ಸು, 3,000 ಬಸ್ಸುಗಳು ಇಲ್ಲಿಂದ ಹೊರಡುತ್ತೆ.
ಅತಿ ಮುಖ್ಯವಾಗಿ ಆಗಮಿಸಿದಂತಹ ಅತ್ತಿಬೆಲೆಯ ಸಮಸ್ತ ನಾಗರಿಕರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕೆಂದು ವೇದಿಕೆ ಮೇಲೆ ಇರ್ತಕ್ಕಂತಹ ಗಣ್ಯರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಅದಕ್ಕೆ ಸ್ಥಳಾವಕಾಶ ಇರಲಿಲ್ಲ, ಎಲ್ಲ ರಸ್ತೆಯಿಂದನೇ ಹೋಗ್ತಾ ಇತ್ತು, ಜನಕ್ಕೂ ತೊಂದರೆ ಆಗ್ತಾ ಇತ್ತು, ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇತ್ತು. ಈಗ ನಮ್ಮ KSRTCದು ಒಂದು 38 ಗುಂಟೆ ಜಮೀನಿದೆ, ಆ ಕಡೆ ಪುರಸಭೆ ಜಾಗನೂ ಇತ್ತು. ಅದಕ್ಕೆ ಪುರಸಭೆಯವರು ಇಲ್ಲಿನ ಮುಖಂಡರು ಎಲ್ಲ ಸೇರಿ ಆ ಜಾಗ ಕೊಟ್ಟಿದ್ದಾರೆ. ಮತ್ತು ನಮ್ಮ KSRTC ಜಾಗನೂ ಕೊಡಿಸಿದ್ದೀನಿ. ಈಗ ಅದಕ್ಕೆ ಬೇಗ ಅವ್ರಿಗೆ ಅಂಗಡಿಗಳು ಕೂಡ ಕಟ್ಕೊಡ್ಬೇಕು, ಆದಾಯ ನಮಗೆ ಪುರಸಭೆಗೆ ಬೇಕು ಅಂತ ಹೇಳಿದ್ದಾರೆ.
ಹಾಗೂ ಅತ್ತಿಬೆಲೆಯ ಎಲ್ಲ ಮಾಜಿ ಸದಸ್ಯರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಅದನ್ನು ಕೂಡ ಮಾಡ್ಕೊಳ್ಳೋಣ. ಸುತ್ತಲೂ ಅಂಗಡಿಗಳು ಮಾಡಿ ಬಸ್ಸಸ್ಸು ನಿಲ್ಲೋದಕ್ಕೆ, ಜನ ನಿಲ್ಲೋದಕ್ಕೆ ಶೆಲ್ಟರ್ ಥರ ಹಾಕಿ ಇಲ್ಲಿ ಮಾಡಿದ್ರೆ ಏನಾಗುತ್ತೆ, 3,000 ಬಸ್ ಒಂದೇ ಸಲ ಒಂದು ದಿನಕ್ಕೆ ಹೋಗ್ತಾ ಇದೆ. ಒಂದೇ ಸಲ ಅಲ್ಲ, ಒಂದಿನ ದಿನ ಪೂರ್ತಿ ಹೋಗ್ತಾ ಇದೆ. ಮುಂದಕ್ಕಿನ್ನೂ ಜಾಸ್ತಿ ಆಗುತ್ತೆ, ಯಾಕಂದರೆ ಜನಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆಯಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಸ್ಥಳವನ್ನು ಕೊಟ್ಟಂಥ ಪುರಸಭೆಯವರಿಗೆ, ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ದಯಮಾಡಿ ದಯಮಾಡಿ ಬಂದು ಕುಳಿತುಕೊಳ್ಳಿ. ನಾಗರಿಕರು ಬಂದು ಕುಳಿತುಕೊಳ್ಬೇಕು ವೇದಿಕೆ ಮುಂಭಾಗದಲ್ಲಿ ಅಂತ ವಿನಂತಿಸ್ಕೊಳ್ತೇನೆ.
ಕಮಲ್ ಹಾಸನ್ಗೆ ಸರ್
ಸರ್, ಕಮಲ್ ಹಾಸನ್ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಇದುವರೆಗೂ ಅವ್ರು ಕ್ಷಮಾಪಣೆ ಕೇಳಿಲ್ಲ ಅವರು.
ಈಗ ಕಮಲ್ ಹಾಸನ್ ಅವರು
ಚೀಮಾರಿ ಹಾಕಿದೆ ಹೈಕೋರ್ಟ್.
ಹೈಕೋರ್ಟ್ ಕೂಡ ತೀರ್ಮಾನ ಹಾಕಿದೆ.
ಈಗಾಗಲೇ ಹೈಕೋರ್ಟಿಗೂ ಹೋಗ್ಬಿಟ್ಟಿದೆ ಅಲ್ವಾ? ಹೈಕೋರ್ಟ್ ಹೇಳಿದ್ರು ಕೂಡ ಅವರು ಏನು ಮಾತಾಡ್ತಿಲ್ಲ.
ಸನ್ಮಾನವನ್ನ ಸ್ವೀಕರಿಸಿದಂತ ಪುರಸಭೆಯ
ಅದರಿಂದ ಕಮಲ್ ಹಾಸನ್ ಅವರು ಒಬ್ಬ ಹಿರಿಯ ನಟರು, ಅವರೇ ಯೋಚನೆ ಮಾಡಿ ತೀರ್ಮಾನ ತಗೋಬೇಕು ಅಲ್ವಾ?
ವ್ಯಾಪ್ತಿಯ ಎಲ್ಲ ಸದಸ್ಯರುಗಳಿಗೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ
ಬೇರೆ ಯಾವುದೇ ಒಂದು ಭಾಷೆಯವರಿಗೆ ನೋಯಿಸುವಂಥ ಮಾತುಗಳನ್ನ ಆ ರೀತಿ ಮಾತಾಡಬಾರ್ದು.
ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ದಿನ.